ಇದೀಗ ನಾವು ಗುರುವಾಯನಕೆರೆಯ ಶೆಣೈ ರೆಸ್ಟೋರೆಂಟಲ್ಲಿದ್ದೇವೆ. ಇಲ್ಲಿಯ ರುಚಿಗಳನ್ನೆಲ್ಲ ನಾವು ಇದೀಗ ಸವಿದುಕೊಂಡು ಬರೋಣ. ಸರ್, ಆವಾಗಿಂದ ತುಂಬ ಸವಿತಾ ಇದ್ದೀರಿ ಶೆಣೈ ಹೋಟೆಲಲ್ಲಿ. ಹೇಗಿದೆ ಇಲ್ಲಿಯ ಟೇಸ್ಟ್ ಎಲ್ಲ?
ಸೂಪರ್ ಸರ್, ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ನಾನು ನೋಡ್ತಾ ನೋಡ್ತಾ ನೀವು 2-3 ಪ್ಲೇಟು ದೋಸೆಗಳನ್ನು ಮುಗಿಸಿಬಿಟ್ಟಿದ್ದೀರಿ.
ಹಾಂ, ಚೆನ್ನಾಗಿ ಕಂಡಿದ್ದು. ಒಂದು ತಿಂದೆ, ಒಂದು ಮುಗಿಸಿದೆ.
ಹಾಂ ಹಾಂ.
ಇದು ಭಾಳ ಚೆನ್ನಾಗಿ ಕಂಡಿತ್ತು.
ನೀವು ಮಂಗಳೂರಿನಲ್ಲಿ ಆ್ಯಕ್ಚುಲಿ ಇರೋದು, ಬಟ್ ಅಲ್ಲಿಯ ಟೇಸ್ಟಿಗೂ ಇಲ್ಲಿಯ ಟೇಸ್ಟಿಗೆ ಏನಾದರೂ ಡಿಫರೆನ್ಸ್ ಕಂಡಿದ?
ಹಾಗಾಗಿ ಮತ್ತೆ ಇಲ್ಲ, ಇದು ಚೆನ್ನಾಗಿದೆ. ಇಲ್ಲ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಮಂಗಳೂರಲ್ಲಿ ಸಿಗ್ತಾ ಇಲ್ಲ ನಿಮಗೆ ಈ ಥರ?
ಮಂಗಳೂರಿಗಿಂತ ಇದು ಚೆನ್ನಾಗಿದೆ.
ಓಹೋ,
ಟೇಸ್ಟ್ ವೆರೈಟಿ, ಟೇಸ್ಟ್
ಹಾಂ,
ಡಿಫ್ರೆಂಟ್ ಆಗಿದೆ.
ಓಹೋ, ಸರಿಯಾಗಿ ಸವಿದು ಬಿಡ್ತೀರಿ.
ಈ ಕಷಾಯ ತಗೊಳ್ತೀನಿ, ನೋಡುವ ಕಷಾಯ ಹೇಗಿದೆ ಅಂತ.
ಹಾಂ
Is not bad.
ಹಾಂ, ತುಂಬ ಸೂಪರ್ ಆಗಿದೆ.
ಕಷಾಯನೂ ಓಕೆ, ಪರವಾಗಿಲ್ಲ.
ಆಯ್ತು.
But tomato anna is the very tasty, very tasty. ನೀವೇನು ತೊಗೊಂಡ್ರಿ ಸರ್? ತೊಗೊಂಡ್ರಾ?
ನನ್ನ ಅಜ್ಜಿ ಮಾಡಿದ್ದು.
ಹಾಂ,
ಅಪ್ಪ 68 ವರ್ಷ ಮಾಡಿದ್ದಾರೆ. ಹೋಟ್ಲಿಗೆ ಈಗ 92 ವರ್ಷ ಆಯಿತು
ಶತಮಾನವೇ. ಹಾಂ, ಹೇಗೆ ನಿಮ್ಮ ಗಿರಾಕಿಗಳೆಲ್ಲ ಈಗ?
ಅಷ್ಟೇ. ಹಾಂ, ಗಿರಾಕಿಗಳು ತೊಂದರೆ ಇಲ್ಲ, ಒಳ್ಳೆ ರೀತಿಯಲ್ಲಿ ಸಹಕಾರ ಮಾಡ್ತಾರೆ, ಬರ್ತಾರೆ.
ಹಾಂ, ಎಲ್ಲೆಲ್ಲಿಂದ ಬರ್ತಾರೆ? ಶೆಣೈ ರೆಸ್ಟೋರೆಂಟ್ ಬೇಕು, ಊಟಕ್ಕೆ ಅಲ್ಲಿಗೆ ಹೋಗುವ, ತಿಂಡಿ ಮಾಡಲಿಕ್ಕೆ ಅಲ್ಲಿಗೆ ಹೋಗುವ, ಇದೇ ಮಾತು.
ಹೌದು ಹೌದು,
ಈ ಮಾತು ನಿಮಗೆ ಬೇಕಾದ್ದು ಅದು ಇದೆ.
ಬೇಕು ಅಷ್ಟೇ ಸರಿ.
Okay, thank you.